ಲೈಕ್ ಮುಂಚೆ ಎಲ್ಲ ನನಗೆ ಹೇಗೆ ನಾರ್ಮಲ್ ಫ್ಲೋ ಇತ್ತು PCOS ಬರೋಕ್ಕಿಂತ ಮುಂಚೆ, ಆ ಥರ ನಾರ್ಮಲ್ ಫ್ಲೋ ಇದೆ. ಥೈರಾಯ್ಡ್ ಕಂಟ್ರೋಲಲ್ಲಿದೆ, ವೆಯ್ಟ್ ರೆಡ್ಯೂಸ್ ಆಗ್ತಾ ಇದೆ. ಆ್ಯಂಡ್ ಆಲ್ಸೋ ಇವಾಗ ಓವ್ಯುಲೇಷನ್ ಕರೆಕ್ಟಾಗಿ ಆಗ್ತಿದೆ. ಒನ್ ಪಾಯಿಂಟ್ ಆಫ್ ಟೈಮಲ್ಲಿ ನಂದು ವೆಯ್ಟ್ ಸ್ಟಕ್ ಆಗಿತ್ತು. ಎಷ್ಟೇ ವರ್ಕೌಟ್ ಅಥವಾ ಡಯಟ್ ಮಾಡಿದರೂ ಸಹ ವೆಯ್ಟ್ ಕಡಿಮೆ ಆಗ್ತಿರ್ಲಿಲ್ಲ. ಮ್ಯಾಮ್ ಹೇಳಿದ್ದ ಇನ್ಸ್ಟ್ರಕ್ಷನ್ಸ್ನೆಲ್ಲ ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ವೆಯ್ಟ್ ತುಂಬ ಚೆನ್ನಾಗಿ ರೆಡ್ಯೂಸ್ ಆಗ್ತಾ ಇದೆ. ನಮ್ಮೇಲೆ ನಮಗೆ ಒಂದು ಕಾನ್ಫಿಡೆನ್ಸ್ ಬರ್ತಿದೆ. PCOS ಎಲ್ಲ ಇರುವಾಗ ತುಂಬಾ ಟೆನ್ಷನ್ ಆಗ್ತಿತ್ತು. ಬೇಬಿ ಬಗ್ಗೆ ಎಲ್ಲ ಯೋಚನೆ ಮಾಡುವಾಗೆಲ್ಲ ವಿತ್ these issues baby ಆಗತ್ತಾ ಇಲ್ವಾ, ಅಥವಾ IVF ಆ ಥರ ಪ್ರೊಸೀಜರ್ಸ್ಗೆ ಏನಾದ್ರು ಹೋಗಬೇಕಾ ಅನ್ನೋ ತುಂಬಾ ಕನ್ಫ್ಯೂಷನ್ ಮತ್ತು ತುಂಬಾ ಭಯ ಆಗ್ತಿತ್ತು. ಇವಾಗ ನನ್ನ ಮೇಲೆ ನನಗೆ ಕಾನ್ಫಿಡೆನ್ಸ್ ಬರ್ತಿದೆ ದಟ್ ನನಗೂ ಆದಷ್ಟು ಬೇಗ ಬೇಬಿ ಆಗತ್ತೆ ಅಂತ. ಮ್ಯಾಮ್ ಬರೀ ಹೆಲ್ತ್ ವಿಷಯಕ್ಕಷ್ಟೇ ನಮಗೆ ಗೈಡ್ ಮಾಡ್ತಿಲ್ಲ, ನಮ್ಮ ಓವರಾಲ್ ಪರ್ಸ್ನಾಲಿಟಿ ಇಂಪ್ರೂವ್ ಮಾಡೋದಕ್ಕೆ, ನಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ನ ಬೂಸ್ಟ್ ಮಾಡೋದಕ್ಕೆ ಅವ್ರು ಹೆಲ್ಪ್ ಮಾಡ್ತಿದ್ದಾರೆ. She's a gem of a person. ನಾವು ಹೊರಗಡೆ ಎಲ್ಲ ಡಾಕ್ಟರ್ ಅಂತ ಹೋದರೆ ಏನೋ ಒಂದು 10 ನಿಮಿಷ ಮಾತಾಡ್ತಾರೆ, ಏನೋ ಒಂದು ಪ್ರಿಸ್ಕ್ರೈಬ್ ಮಾಡಿ ಕಳಿಸ್ಬಿಡ್ತಾರೆ ಅಷ್ಟೇ.